ಆಕ್ಚುಲಿ ನಾನು ಮರಕ್ಕೆ ಅದಕ್ಕೆ ಹಾಕಿದ್ದಲ್ಲ, ಬುಡದಲ್ಲಿ ಒಂದು ಕಂಬ ಇಟ್ಟು ಹಾಕಿದ್ದು. ಅದರ ಪಕ್ಕದಲ್ಲಿ ಬಹಳ ಎತ್ತರಕ್ಕೆ ಬೆಳೆದ ಒಂದು ಪಪ್ಪಾಯಿ ಮರ ಇತ್ತು. 8 ವರ್ಷ ಆಯ್ತು ಪಪ್ಪಾಯಿ ಮರಕ್ಕೆ, ರೆಡ್ ಲೇಡಿ ತೈವಾನ್ ಅಂತ ಹೇಳಿ. ಈಗ ಅದು ಮುರಿದೆಲ್ಲ ಬಿತ್ತು ಹೋಯ್ತು. ಅದಕ್ಕೆ ಹತ್ತಿಕೊಂಡು ಮೇಲ್ಕಡೆ ಹೋಯ್ತು ಪೆಪ್ಪರ್. ಮತ್ತು ಇದರಲ್ಲಿ ಒಂದು ವೈಶಿಷ್ಟ್ಯ ಅಂತ ಹೇಳಿದರೆ, ಒಂದು ಸೀಸನ್ ಅಲ್ಲೆಲ್ಲ ಯಾವಾಗಲೂ ಪೆಪ್ಪರ್ ಇರ್ತದೆ ನೋಡಿ.
ಇಡೀ ವರ್ಷ.
ನಿಮ್ಮಲ್ಲಿ ಒಂದು ಇಲ್ಲಿ ಹೂ ಕಾಯಿ ಕಾಣ್ತದೆ, ಇಲ್ಲಿ ಹೂ ಕಾಣ್ತದೆ, ಇಲ್ಲಿ ಮೊಗ್ಗು ಕಾಣ್ತದೆ ನೋಡಿ, ಈಗೆಲ್ಲ ಬರ್ತದೆ. ವರ್ಷ ಪೂರ್ತಿ ಇದರಿಂದ ಕಾಳು ಮೆಣಸು ಪಡ್ಲಿಕ್ಕೆ ಆಗ್ತದೆ. ಯಾವುದೇ ಗಿಡ ಬೆಳೆಯಲಿಕ್ಕೆ ಬೇಕಾದರೆ ಬೇರಿಗೆ ಒಳ್ಳೆಯ ಹೇರ್ ಸರ್ಕ್ಯುಲೇಷನ್ ಬೇಕು. ನಾವು ಬೇರೆ ಪ್ಲಾಸ್ಟಿಕ್ ಅದು ಡ್ರಮ್ ಅಲ್ಲಿ ಹಾಕಿದ್ರೆ ಒಂದೆರಡು ಹೋಲ್ ಕೊಡ್ತೇವೆ, ಬೇಕಾದಷ್ಟು ಬೇರಿನ ಬೆಳವಣಿಗೆ ಆಗುದಿಲ್ಲ. ಇದು ನೋಡಿ, ಪ್ರತಿಯೊಂದು ಇದರಲ್ಲಿ ಒಂದು ಹೋಲ್ ಉಂಟು, ನೀವು ಕಾಣಬಹುದು. ಅಟ್ರಾಕ್ಷನ್ ಅಂತ ಹೇಳಿದ್ರೆ ಮೂರು ಬಣ್ಣ ಆಗ್ತದೆ, ಇನ್ನು ಸ್ವಲ್ಪ ದಿನ ಹೋಗುವ ಹಳದಿ ಆಗ್ತದೆ, ಮತ್ತೆ ಲಾಸ್ಟ್ ರೆಡ್ ಆಗ್ತದೆ. ಆ ಮೂರು ಬಣ್ಣದ
ಬಣ್ಣ ಬದಲಿಸ್ತದೆ.
ಬಣ್ಣ ಬದಲಿಸ್ತದೆ. ನೋಡ್ಲಿಕ್ಕೆ ಬಹಳ ಚಂದ.
ಅಲ್ಲ.
ಎರಡು ವಿಧದಲ್ಲಿ ಮಾಡ್ಲಿಕ್ಕೆ ಆಗ್ತದೆ. ಒಂದು ಈ ನೇರ ಹೋಗೋ ಬಳ್ಳಿ ಅಲ್ಲ, ಇದರ ಒಂದು ತುಂಡನ್ನು ತೆಗೆದು ಒಂದು ಗಿಡ ಮಾಡಿದರೆ ಇದೊಂದು ಬುಷ್ ಪೆಪ್ಪರ್ ಗಿಡ.
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಹೇಗಿದ್ದೀರಿ ಎಲ್ಲರೂ ಕೂಡ? ಇದು ನಮ್ಮ ಕರ್ನಾಟಕ ರಾಜ್ಯದ ಒಂದು ಬಾರ್ಡರ್ ಗ್ರಾಮ, ಈರಾ ಗ್ರಾಮ ಅಂತೇಳಿ. ಇದರಿಂದ ಆ ಕಡೆ ನಿಮಗೆ ಕಾಣುವಂಥದ್ದು ಕೇರಳ ರಾಜ್ಯ. ಸ್ವಲ್ಪ ಮುಂದಕ್ಕೆ ಹೋದರೆ ಸಾಕು, ಒಂದು 100 ಮೀಟರ್ ಕೇರಳ ರಾಜ್ಯದ ಗಡಿ ಪ್ರದೇಶದಲ್ಲಿ ನಾನು. ಸಂಪಿಗೆ ಅಂದರೆ ಎಲ್ರಿಗೂ ಇಷ್ಟ ಆ ಹೂವು. ಅದರ ಮರವನ್ನು ನೀವು ಕಾಣ್ಬೋದು. ಯಾಕೆ ಸಂಪಿಗೆ ಮರ ತೋರಿಸ್ತೇನೆ ಅಂತ ಹೇಳಿದ್ರೆ, ಮೊನ್ನೆ ನಾನು ಬೆಂಗಳೂರಲ್ಲಿ ಒಂದು ವಿಡಿಯೋ ಮಾಡಿದ್ದೆ, ಡ್ರ್ಯಾಗನ್ ಫ್ರೂಟ್ನ ಮರಗಳು ಕಹಿಬೇವಿನ ಮರಕ್ಕೆ ಹೋಗುತ್ತೆ ಅಂತೇಳಿ. ಆದರೆ ಇವತ್ತು ಇಲ್ಲಿ ನೋಡಿ, ಸಂಪಿಗೆ ಮರದಲ್ಲಿ ಡ್ರ್ಯಾಗನ್ ಫ್ರೂಟ್ ಆಗಿರುವಂಥದ್ದು. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಸಂಪಿಗೆಯಲ್ಲಿ ಡ್ರ್ಯಾಗನ್ ಫ್ರೂಟ್ ಆಗಿದೆ ಅಂತೇಳಿ. ಆ ಕಡೆ ಈ ಕಡೆ ನೋಡಿದ್ರೊಳಗಡೆ ನೋಡಿ, ಇಲ್ಲೊಂದು ಪಪ್ಪಾಯಿಯ ಮರದಲ್ಲಿ ಡ್ರ್ಯಾಗನ್ ಫ್ರೂಟ್ ಬೆಳೆದಿರುವಂಥದ್ದು. ಫುಲ್ಲು ತುದಿವರೆಗೆ ಆಗಿತ್ತಂತೆ, ಆಗಿ ಇದು ಮುರಿದಿತ್ತು, ಅದರ ಸ್ಟ್ರೆಂತ್ ಅನ್ನು ತಡಿಲಿಕ್ಕಾಗದೆ. ಈ ರೀತಿಯ ಒಂದು ಕೃಷಿಯ ಪ್ರಯೋಗಗಳು, ಕೃಷಿಯ ವಿಶೇಷತೆಗಳು ಇದೆಲ್ಲ ಇರುವಂಥದ್ದು ಈರಾ ಗ್ರಾಮದ ಅಬ್ದುಲ್ ಖಾದರ್ ಅವರ ಮನೆಯಲ್ಲಿ. ಈರಾ ಗ್ರಾಮಕ್ಕೆ ಬಂದಿದ್ದೇನೆ, ಅವ್ರ ಜೊತೆ ಮಾತುಕತೆ ಮಾಡ್ತಾ ಸಂಪೂರ್ಣವಾಗಿರುವಂಥ ತೋಟದ ಬಗ್ಗೆ ಮಾಹಿತಿಯನ್ನು ಕೊಡ್ತೇನೆ. ಅಬ್ದುಲ್ ಖಾದರ್ ಅವರು ನಮಸ್ಕಾರ.
ನಮಸ್ಕಾರ.
ಹೇಗಿದ್ದೀರಿ?
ಆರಾಮ.
ಒಂದು ಕೇರಳ ಗಡಿಗೆ ನೀವು ನನ್ನನ್ನು ಕರೆಸಿದ್ರಿ ಅಲ್ಲ?
ಸ್ವಾಗತ ನಿಮಗೆ. ಕೇರಳ ಕರ್ನಾಟಕದಲ್ಲಿ ಕೇರಳ ಗಡಿ ಭಾಗ ಇದು.
ಈ ಕೃಷಿಯಲ್ಲಿ ನಾವು ತೋರಿಸೋದು ಯಾಕೆ ಅಂತ ಹೇಳಿದ್ರೆ, ಒಬ್ಬೊಬ್ಬರದ್ದು ಒಂದು ಟೆಕ್ನಿಕ್ ಇರ್ತದೆ.
ಅದೇ ಅದೇ ಅದೇ.
ಅದರಲ್ಲಿ ನಿಮ್ದು ಇಡೀ ತೋಟ ನೋಡಿದಾಗ ಒಂದು 10 ವಿಡಿಯೋ ಮಾಡಬಹುದು.
ಹಾಗೇನಿಲ್ಲಪ್ಪ.
ಆದ್ರೆ ನಾನು ಇವತ್ತು ಎಲ್ಲವನ್ನು ತೋರ್ಸಕ್ಕಾಗಲ್ಲ. ಆದ್ರೆ ಒಂದು ಡಿಫರೆಂಟ್ ಜನರಿಗೆ ಇವತ್ತಿಗೆ ಅಗತ್ಯ ಇರುವಂತ ವಿಷಯಗಳು.
ಅದೇ ಅದೇ ಅದೇ
ಪೆಪ್ಪರ್ಗೆ ರೇಟ್ ಹೆಚ್ಚಾಗ್ತದೆ.
ಅದೇ ಅದೇ ಬಾರಿ.
ಪೆಪ್ಪರ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಇರ್ತದೆ. ಫೈನಲ್ ಆಗಿ ಮನೆ ಮೇಲ್ಗಡೆ ಮಾಡಬೇಕು, ಮನೆ ಪಕ್ಕದಲ್ಲಿ ಮಾಡಬೇಕು ಅಂತ ಇರ್ತದೆ.
ತುಂಬಾ ಖರ್ಚು ಬೇಡ ಅದಕ್ಕೆ ಸುಲಭದಲ್ಲಿ ಮಾಡುವಂತ ಒಂದು ಕೃಷಿ ಅದು.
ಮರಗಳಿರುವುದಿಲ್ಲ. ಕೃಷಿ.
ತುಂಬಾ ಉಪಯೋಗ ಇರುವಂತಹ, ಬಳಕೆ ಮಾಡುವಂತಹ ಕೃಷಿ. ನಾವು ಮೂರು ಬಗೆಯಲ್ಲಿ ಗಿಡ ಮಾಡ್ಲಿಕ್ಕೆ ಆಗ್ತದೆ. ಒಂದು ರನ್ನಿಂಗ್ ಸೂಟ್ ಅಂತ ಇರ್ತದೆ, ಟಾಪ್ ಸೂಟ್ ಮತ್ತು ಅದರಿಂದ ಬುಷ್ ಪೆಪ್ಪರ್ ಅಂತ ಮೂರು ವೆರೈಟಿ ಒಂದು.
ನೀವೀಗ ಬುಷ್ನ ಬಗ್ಗೆ ಒಂದು ವಿವರಣೆಯನ್ನು ನಮ್ಗೆ ಕೊಡಿ.
ಸರ್, ಈಗ ಬುಷ್ ಪೆಪ್ಪರ್ ಅಂತ ಹೇಳಿದರೆ, ಬುಷ್ ಪೆಪ್ಪರ್ ಎರಡು ವಿಧದಲ್ಲಿ ಮಾಡ್ಲಿಕ್ಕೆ ಆಗ್ತದೆ. ಒಂದು ಈ ನೇರ ಹೋಗೋ ಬಳ್ಳಿ ಅಲ್ಲ, ಇದರ ಒಂದು ತುಂಡನ್ನು ತೆಗೆದು ಒಂದು ಗಿಡ ಮಾಡಿದರೆ ಇದೊಂದು ಬುಷ್ ಪೆಪ್ಪರ್ ಗಿಡ ಆಯ್ತು.
ಇದಕ್ಕೆ ಒಂದು ಪ್ರಾಬ್ಲಮ್ ಸಮಸ್ಯೆ ಅಂತ ಹೇಳಿದರೆ, ಇದು ವಿಪರೀತ ಬರ್ಸ ಬಂದರೆ, ನಮ್ಮಲ್ಲಿ ವಿಪರೀತ ಬರ್ಸ ಮಳೆ ಆದ ಅದು ಕೊಳೆ ರೋಗ ಬರುವುದು ಸ್ವಲ್ಪ ಜಾಸ್ತಿ, ಸೊರಗು ರೋಗ ಅಂತ ಹೇಳ್ತೇವೆ. ಒಂದು ನಿಧಾನ ಸೊರಗು, ಒಂದು ಶೀಘ್ರ ಸೊರಗು ರೋಗ ಅಂತ ಎರಡು ರೋಗವು ನಮ್ಮ ಪೆಪ್ಪರು ಕಾಳು ಮೆಣಸನ್ನು ಬಹಳ ತುಂಬಾ ಕಾಳು ಮೆಣಸನ್ನು ಇಲ್ಲಿ ತೊಂದರೆ ಕೊಡುವುದು ಆ ಎರಡು ರೋಗ. ಅದಕ್ಕೆ ಆಗಿ ಈಗ ಎಲ್ಲರಿಗೂ ಗೊತ್ತು, ಈಗ ಹೊಸತಾಗಿ ಬಂದಂತ ಒಂದು ಟೆಕ್ನಿಕ್ ಪದ್ಧತಿ ಅಂತ ಹೇಳಿದ್ರೆ, ಈ ಕಾಡು ಇಪ್ಪಲಿ ಅಂತ ಹೇಳಿ ಒಂದು ನೀರಲ್ಲಿ ಬೆಳೆಯುವಂತಹ ಒಂದು ಗಿಡ ಉಂಟು, ಕೊಳಬ್ರಿಯಂ ಅಂತ ಹೇಳ್ತಾರೆ, ಇಲ್ಲದ್ರೆ ಕಾಡು ಇಪ್ಪಲಿ ಅಂತ ಹೇಳ್ತಾರೆ. ಹೀಗೆಲ್ಲ ಹೇಳ್ತಾರೆ. ಇಂಥ ಒಂದು ಗಿಡ ನೋಡಿ, ಇದಕ್ಕೆ ನಾವು ಗ್ರಾಫ್ಟ್ ಮಾಡಿದರೆ ಅದಕ್ಕೆ ರೋಗ ಇಲ್ಲ. ಗ್ರಾಫ್ಟ್ ಮಾಡಿ ಎರಡು ಇಲ್ಲಿ ಮಾಡ್ತಾರೆ, ಮಾಡ್ಲಿಕ್ಕೆ ಆಗ್ತದೆ. ಒಂದು ರನ್ನಿಂಗ್ ಸೂಟ್ ಅಂತ ಹೇಳಿ ಮೇಲೆ ಮೇಲೆ ಹೋಗುವ ಬಳ್ಳಿ ಮಾಡ್ಲಿಕ್ಕೆ ಆಗ್ತದೆ, ಬುಷ್ ಪೆಪ್ಪರಿಗೂ ಮಾಡ್ಲಿಕ್ಕೆ ಆಗ್ತದೆ. ಈ ಸಣ್ಣ ಜಾಗ ಇಲ್ಲದವರಿಗೆ, ತೋಟ ಇಲ್ಲದವರಿಗೆ, ಅದನ್ನ ಫ್ಲಾಟ್ ನಲ್ಲಿ ಇಲ್ಲ ಒಂದೆರಡು ಪೆಪ್ಪರ್ ಗಿಡ ಬೇಕು ಅಂತ ಹೇಳಿದವರಿಗೆ ಅವರು ಬುಷ್ ಪೆಪ್ಪರ್ ಮಾಡಿಕೊಳ್ಬಹುದು. ಒಂದೆರಡು ಪಾಟ್ ಇದ್ದರೆ ಪಾಟ್ ಅಲ್ಲಿ ಮಾಡಿದರೆ ಮನೆಗೆ ಬಳಕೆ ತಕ್ಕಂತ ಹಸಿರು ಪೆಪ್ಪರು. ಮತ್ತು ಇದರಲ್ಲಿ ಒಂದು ವೈಶಿಷ್ಟ್ಯ ಅಂತ ಹೇಳಿದರೆ, ಒಂದು ಸೀಸನ್ ಅಲ್ಲೆಲ್ಲ ಯಾವಾಗಲೂ ಪೆಪ್ಪರ್ ಇರ್ತದೆ ನೋಡಿ.
ಇಡೀ ವರ್ಷ.
ನಿಮ್ಮಲ್ಲಿ ಒಂದು ಇಲ್ಲಿ ಹೂ ಕಾಯಿ ಕಾಣ್ತದೆ, ಇಲ್ಲಿ ಹೂ ಕಾಣ್ತದೆ, ಇಲ್ಲಿ ಮೊಗ್ಗು ಕಾಣ್ತದೆ ನೋಡಿ, ಈಗೆಲ್ಲ ಬರ್ತದೆ. ವರ್ಷ ಪೂರ್ತಿ ಇದರಿಂದ ಕಾಳು ಮೆಣಸು ಮಾಡ್ಲಿಕ್ಕೆ ಆಗ್ತದೆ.
ಇದು ಯಾವ ವೆರೈಟಿ ಇದು?
ಇದು ಪಣಿಯೂರು ವೆರೈಟಿ. ಪಣಿಯೂರಲ್ಲಿ 1, 2, 3 ಸುಮಾರು ವೆರೈಟಿ ಉಂಟು. ಪಣಿಯೂರಲ್ಲಿ ಮೂರು ಮೂರು ಅಂತ ಹೇಳ್ತಾರೆ, ಅಂತ ವೆರೈಟಿ ಇದು.
ಕರೆಕ್ಟ್. ಅಂದ್ರೆ ಇದು ಬಳ್ಳಿ ಹೋಗುದೇ ಇಲ್ಲ?
ಇಲ್ಲ, ಇದು ಬಳ್ಳಿ ಹೋಗುವ ವಿಷಯವೇ ಇಲ್ಲ, ಬಳ್ಳಿ ಹೋಗುವುದಿಲ್ಲ.
ನೋಡಿ ಸ್ನೇಹಿತರೆ, ಇಲ್ಲೊಂದು ಗಂಟು, ಅಲ್ಲಿಂದ ಎಲ್ಲವೂ ಗೆಲ್ಲು ಬಂದಿದೆ.
ಈ ಗಂಟು ನಿಮಗೆ ಕಾಣ್ತಾ, ಈ ಗಂಟಿಂದ ಕೆಳಗೆ ನಾವು ಹೇಳಿದೆ ಅಲ್ಲ, ಕೊಳಬ್ರಿಯಂ ಇಪ್ಪಲಿ ಅಂತ ಹೇಳುವುದು ಇದರ ಕೆಳಗಿನಿದೆ. ಇದಕ್ಕೆ ಮೇಲೆ ನಾವು ಇದನ್ನು ಗ್ರಾಫ್ಟ್ ಮಾಡಿದ್ವಿ.
ಈ ಗಿಡಕ್ಕೆ ಎಷ್ಟು ವರ್ಷ ಆಯ್ತು?
ಈ ಗಿಡಕ್ಕೆ 2 ವರ್ಷ ಆಯ್ತು. ಇದಕ್ಕೆ ಖಾಲಿ 6 ತಿಂಗಳಾದಷ್ಟೇ ಈ ಗಿಡಕ್ಕೆ.
ಓ, ಇದು ಅದೇ?
ಇದು ಅದೇ, ಇದು ಅದೇ. ಅಲ್ಲಿ ಸ್ವಲ್ಪ ದೊಡ್ಡ ಪಾಟಿಗೆ ಆದ್ರೆ ಹಾಗೆ ಮಾಡ್ತದೆ. ಅದು ಒಂದು 2 ವರ್ಷದ ಗಿಡ. ಅದು 200 ಲೀಟರ್ ಡ್ರಮ್ ಅನ್ನು ಅರ್ಧ ಮಾಡಿ ಅದಕ್ಕೆ ಹಾಕಿದಂತ ಗಿಡ.
2 ವರ್ಷದ ಗಿಡ. ಯಾವ ವೆರೈಟಿ ಅದು?
ಇದು ಪನೀರ, ಇದು ಕರಿಮುಂಡ.
ಕರಿಮುಂಡ.
ಕರಿಮುಂಡದಲ್ಲಿ ಇದು ಅಂತ ಹೇಳಿದರೆ ಇದು ಕೋಡ ಅಷ್ಟು ಉದ್ದ ಬರಲ್ಲ, ಸ್ವಲ್ಪ ಶಾರ್ಟ್ ಆಗಿ ಬರ್ತದೆ. ಆದ್ರೆ ಒಳ್ಳೆ ಗಟ್ಟಿ ಉಂಟು.
ಒಳ್ಳೆ ಇದೆ ನೋಡಿ ಇಲ್ಲಿ. ಫುಲ್ ಬೆಳೆದಿದೆ.
ಒಳ್ಳೆ ಗಟ್ಟಿ ಉಂಟು. ಮತ್ತೆ ತೂಕದ ಕಾಯಿ ನಿಮ್ಗೆ ನೋಡ್ಬೋದು, ಹಾಗೆ ಹಾಗೆ ಬರ್ತದೆ ಇದು.
ಹೌದೌದು, ಒಳ್ಳೆ ಫುಲ್ ಬಂಬಲಾಗಿದೆ.
ಹಾಗೆ ಬರ್ತದೆ. ಮತ್ತೆ ಒಂದು ಕೊಯ್ದರೆ ಪುನಃ ಹಾಗೆ ಪುನಃ ಬರ್ತದೆ ಹಾಗೆ.
ಬುಡವೇ ಕಾಣುದಿಲ್ಲ.
ಕಾಣುದಿಲ್ಲ ಅಷ್ಟೇ, ಬುಷ್ ಆಗಿ ಅದೇ, ಅದೇ.
ಅಷ್ಟು ದಪ್ಪವಾಗಿ ಬೆಳೆದಿದೆ ಅಲ್ಲ? ಇದು ರೆಡಿ ಮಾಡಿರುವಂತದ್ದ?
ಯಾವ ಸರ, ಅದು ರೆಡಿ ಮಾಡಿ ಸುಮಾರು ಗಿಡ ಇತ್ತು, ಅದು ಹೋಗಿ ಒಂದೆರಡು ಗಿಡ ಉಳಿದಿದೆ ಅಷ್ಟೇ ಈಗ.
ಹೌದಾ?
ಇದನ್ನು ಹೊಸ್ತು ಈಗ ರೆಡಿ ಮಾಡ್ಬೇಕಷ್ಟೇ. ಅದು ರೆಡಿ ಆಗ್ತಾ ಉಂಟು, ನಾನು ತೋರಿಸ್ತೇನೆ.
ರೆಡಿ ಮಾಡಿರುವಂತದ್ದು. ನೋಡಿ ಸ್ನೇಹಿತರೆ, ಇಲ್ಲಿ ನೋಡಿ, ಹಣ್ಣಾಗಿದೆ. ಅದರೊಟ್ಟಿಗೆ ಇದು ಅದೇ ವೆರೈಟಿಯಾ?
ಇದು ಅದೇ ವೆರೈಟಿ. ಇದು ಪನೀರು 2 ಅಂತ ಹೇಳ್ತಾರೆ. ಇದರಲ್ಲಿ ನೋಡಿ, ಒಂದು ಕಡೆ ಒಂದೆರಡು ಕೋಡು ಹಣ್ಣಾಗಿದೆ, ಒಂದು ಕಡೆಯಲ್ಲಿ ಕಾಯಿ ಉಂಟು, ಮತ್ತೆ ಅಲ್ಲಿ ಹೂ ಬಿಡ್ತಾ ಉಂಟು. ಹೀಗೆ, ಎಲ್ಲವೂ ಹಂತ ಹಂತಾಗಿ ಬರ್ತಾ ಉಂಟು.
ಎಲ್ಲವೂ ಇದೆ ಅಲ್ಲ? ಅಂದ್ರೆ ಒಂದು ಬುಷ್ ಇದರಲ್ಲಿ ನಮ್ಮ ಡಬ್ಬಿಯಲ್ಲಿ, ಬಕೆಟ್ ಅಲ್ಲಿ ಎಷ್ಟು ಮಾಡಬಹುದು? ಅಂದ್ರೆ ಎಷ್ಟು ಕೆಜಿ ಬರ್ಬೋದು ಅಂದಾಜು?
ಎಷ್ಟು ಕೆಜಿ ಅಂತ ಹೇಳಿದ್ರೆ, ನಾವು ದೊಡ್ಡ ಡ್ರಮ್ ಎಲ್ಲ ನೋಡಿದಾರಲ್ಲ, ಅದರಲ್ಲಿ 1 ಕೆಜಿ ಡ್ರೈ ಮುಂಚೆ ಸಿಗ್ಬೋದು, ಒಣ ಮೆಣಸು.
1
1 ಕೆಜಿ ಸಿಗ್ಬೋದು ಅಷ್ಟೇ, ಒಣ ಮೆಣಸು.
1 ಕೆಜಿ ಅಂದ್ರೆ ದೊಡ್ಡ ವಿಷಯ.
1 ಕೆಜಿ ಅಂತ ಹೇಳಿದ್ರೆ ಅದರಲ್ಲಿ ಸಿಗ್ಬೋದು, ಇದರಲ್ಲಿ ಸಿಕ್ಕಲಿಕ್ಕಿಲ್ಲ. ಅದು 200 ಲೀಟರ್ ಡ್ರಮ್ ಅನ್ನು ಅರ್ಧ ಮಾಡಿ ನಾನು ಅದರಲ್ಲಿ ಹಾಕಿ, ಆ ದೊಡ್ಡ ಡ್ರಮ್ ಅಲ್ಲಿ ಸುಮಾರು ಅದಕ್ಕೆ ಫೀಡಿಂಗ್ ಸಿಗುವುದರಿಂದ ಒಳ್ಳೆ ದೊಡ್ಡದಾಗಿ ಬೆಳೆಯುತ್ತದೆ.
ಹೌದೌದು. ಇದೇನಿದು ಗೊಂಚಲು ಗೊಂಚಲು ಇದೆ ಅಲ್ಲ?
ಇದು ಗೊಂಚಲು ಅಂತ ಹೇಳಿದರೆ ಇದು ಕಾಳು ಮೆಣಸಿನಲ್ಲಿ ಒಂದು ವೆರೈಟಿ ಇದು ತೆಕ್ಕನ್ ಅಂತ ಹೇಳ್ತಾರೆ. ಇದರಲ್ಲಿ ಕಾಯಿ ಇಲ್ಲ. ಇದು ಅಂತ ಹೇಳಿದ್ರೆ ಒಂದು ಬಂಚಲ್ಲಿ ಬಂಚಿ ಬಂಚಾಗಿ ಬರ್ತದೆ.
ಇನ್ನು ಬೆಳಿಬೇಕಷ್ಟೇ ಅದರಲ್ಲಿ.
ಇಲ್ಲ ಇಲ್ಲ, ಕಾಯಿ ಬಿಟ್ಟೇ ಇಲ್ಲ. ಅದು ಸುಮಾರು ಕಾಯಿ ಇತ್ತು, ಕೊಯ್ದ ನಂತರ ಈಗ ಮಳೆಗೋ ಏನೋ ಗೊತ್ತಾಗಿಲ್ಲ. ಇಲ್ಲದ್ರೆ ಇದರಲ್ಲಿ ಫುಲ್ಲು ಕಾಯಿ ಇರ್ತದೆ.
ಓ ಹೋ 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 ಹಾ
ಇದು ಅದು ಗೊಂಚಲು ತರ ಬರುವುದು, ಸೀದಾ ಕೋಡು ತರ ಬರುವುದಲ್ಲ ಅಂತ ಒಂದು ವೆರೈಟಿ ಇದೆ. ನಾನು ಹೇಳಿದೆ ಅಲ್ಲ, ಆಗ ಹೇಳಿದ್ದು ಬುಷ್ ಪೆಪ್ಪರ್ ಅಂತ ಹೇಳಿ.
ಹಾ
ಅದು ನಾವು ಪಾಟ್ ಅಲ್ಲಿ ನಡ್ಲಿಕ್ಕೆ ಬೇಕಾಗಿ ಮಾಡುವುದು ಜಾಸ್ತಿ.
ಹಾ
ಇದು ನಾವು ಅಡಿಕೆ ಮರಕ್ಕೆ ಯಾವುದಾದ್ರೂ ಕಂಬಕ್ಕೆ ನಟ್ಟು ಬೆಳೆಸುವಂತ ಗಿಡ.
ಹಾ
ನೋಡಿ, ಇದು ಅದೇ ಇಪ್ಪಲಿ ಅಂತ ಹೇಳಿ ಗಿಡ ನಿಮ್ಗೆ ಕಾಣುತ್ತದೆ.
ಹ್ಮ್ ಹ್ಮ್ ಹಾ
ಇಲ್ಲಿಗೆ ಇದನ್ನು ಪೆಪ್ಪರ್ ಅನ್ನು ಗ್ರಾಫ್ಟ್ ಮಾಡುವುದು. ಇದು ಸ್ವಲ್ಪ ಎತ್ತರದಲ್ಲಿ ನಾವು ಮಾಡುವುದು ಏಕೆ ಅಂತ ಹೇಳಿದರೆ, ನಾವು ಇಲ್ಲಿ ಕೆಳಗಡೆ ಮಾಡಿದರೆ ಇದರ ಬೇರೆ ಏನಾದರೂ ನೆಲಕ್ಕೆ ಹೋದರೆ ನಾವು ಗ್ರಾಫ್ಟ್ ಕಟ್ಟಿದ ಫಲ ಇಲ್ಲ ಅದಕ್ಕೆ.
ಹಾ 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 ಹಾ
ಅದಕ್ಕೆ ಸ್ವಲ್ಪ ಎತ್ತರಲ್ಲಿ ಕಟ್ಟಿದ್ದು. ಇದರ ಮೇಲ್ಗಡೆ ಬೇರನ್ನು ನಾವು ಕೆಳಗೆ ಬರದ ಹಾಗೆ ನೋಡಿಕೊಳ್ಬೇಕು ಒಂದು.
ಹಾ ಹಾ
ಎರಡು, ಕೆಳಗೆ ಬರುವಂತ ಚಿಗುರನ್ನ ತೆಗೆಯಬೇಕು.
ಹಾ ಹಾ
ಇಷ್ಟು ತೆಗೆದು ಇದನ್ನು ನಟ್ಟರೆ ಸ್ವಲ್ಪ ನೀರು ಜಾಸ್ತಿ, ಮತ್ತೆ ಯಾವ ಸಮಸ್ಯೆಯೂ ಇಲ್ಲ, ಚಿಂತೆ ಇಲ್ಲ, ಪೆಪ್ಪರ್ ಕೊಯ್ಯುವುದೇ ಕೆಲಸ.
ಅಲ್ಲ, ಈಗ ಮಲೆನಾಡಲ್ಲಿ ಮತ್ತು ನಮ್ಮ ಕರಾವಳಿಯಲ್ಲಿ ಮಳೆಯದೇ ಸಮಸ್ಯೆ. ಆ ಮಳೆಯ ಸಮಸ್ಯೆಗೆ ಇದು ಪರಿಹಾರ ಅಲ್ಲ.
ಅದೇ ಅದೇ ಪರಿಹಾರ ಅಂತ ಹೇಳಿದರೆ, ನೀವು ಇದನ್ನು ಈ ಗಿಡವನ್ನು ಎಂತ ನೀರು ನಿಲ್ಲುವ 365 ದಿವಸ ನೀರು ನಿಲ್ಲುವ ಸ್ಥಳದಲ್ಲಿ ನೀರಲ್ಲೇ ಇಟ್ಟರು ಇದು ಕೊಳೆಯ ಜಾತಿ ಅಲ್ಲ.
ಹಾ ಏನಾಗುದಿಲ್ಲ, ಅಲ್ಲಿ ಬೇರೆ ಬರ್ತದೆ.
ಏನಾಗುದಿಲ್ಲ ಅಂತ ಹೇಳಿದರೆ, ಇದು ನೀವು ಸಮುದ್ರ ಬದಿಯೆಲ್ಲ ನೋಡಿರ್ಬೋದು, ಕಾಂಡ್ಲ ಅಂತ ಹೇಳಿ ಒಂದು ಮರ ಉಂಟು, ಅದು ನೀರಲ್ಲೇ ಬೆಳೆಯುವುದು.
ಹೌದು ಹೌದು, ಅದೇ ವೆರೈಟಿ.
ಅದೇ ಕುಟುಂಬದಲ್ಲಿ ಬಂದಂತ ಇದರ ಬೇರ್ನೆಲ್ಲ ನೋಡ್ಬೋದು ನೀವು.
Correct correct
ಆದ್ದರಿಂದ ಇದು ಎಂತ ಜೌಗು ಪ್ರದೇಶದಲ್ಲಿ ಮಾಡ್ಲಿಕ್ಕೆ ಪರ್ಫೆಕ್ಟ್
ಸರ್. ಇದಕ್ಕೆ ಒಂದು ಚಿನ್ನದ ವ್ಯಾಲ್ಯೂ ಇವತ್ತಿನ ಟೈಮಲ್ಲಿ. ಎಲ್ಲ ಜನ ಬೊಬ್ಬ ಹೊಡಿತಿದ್ದಾರೆ ಇದರ ಗಿಡ ಬೇಕು ಅಂತ. ಹೇಗೆ ಮಾಡಿದ್ರಿ ಗಿಡಗಳು, ಯಾವ ವೆರೈಟಿ ಇದೆ?
ಸರ್. ಅಲ್ಲಿ ನೋಡಿದೆ ನೀವು ಗ್ರಾಫ್ಟ್ ಅಲ್ಲ, ಇದು ಗ್ರಾಫ್ಟ್ ಅಲ್ಲ, ಇದು ಕಟ್ಟಿಂಗ್ ಅಲ್ಲಿ ಮಾಡಿದ ಪನೀರು ವೆರೈಟಿ ಇದು.
ಹಾ ಹಾ
ಇದು ನಿಮಗೆ ಅಂತ ರೋಗ ನೀರು ಎಲ್ಲ ಇಲ್ಲದ ಜಾಗ ಆದರೆ ಇದನ್ನು ನಡ್ಬೋದು.
ಹಾ
ಇದು ಕಟ್ಟಿ ಇದಕ್ಕೆ ರೇಟ್ ಅಷ್ಟು ಇಲ್ಲ, ಅದಕ್ಕೆ ಸ್ವಲ್ಪ ರೇಟ್ ಜಾಸ್ತಿ ಉಂಟು. ಈ ಗಿಡ ಕಡಿಮೆಗೆ ಸಿಗ್ತದೆ.
ಅಲ್ಲ,
ಇದು ಕಟ್ಟಿಂಗ್ ಅಲ್ಲಿ ಮಾಡುದು ಬಹಳ ಉಳುಸಾಗಿ ಬೆಳೆಯುತ್ತದೆ ಇದು.
ಹಾ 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 ಅಲ್ಲ, ಎಷ್ಟು ಮಾಡಿದ್ರಿ ಗಿಡ ಇದರಲ್ಲಿ?
ಇದೆ ಪನೀರು ವೆರೈಟಿ. ಇದು ಮಾರ್ತಾ ಹೋಗ್ತಾ ಇರ್ತದೆ ಹಾಗೆ.
ಹಾ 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 ಅಂದ್ರೆ ನೀವು ಹೆಚ್ಚು ರಾಶಿ ಹಾಕಿಡುದಿಲ್ಲ, ಎಷ್ಟು ಬೇಕು ಅಷ್ಟೇ ಮಾಡೋದು ಅಲ್ಲ?
ಇಲ್ಲ ಇಲ್ಲ, ನಮ್ಮದು ಸೀಮಿತ ಪ್ರಮಾಣದ ಮಾತ್ರ, ತುಂಬಾ ಒಂದು ನರ್ಸರಿ ಲೆಕ್ಕದಲ್ಲ, ನಮಗೆ ಬೇಕಾಗ್ತದೆ.
ಹಾ
ಸ್ವಲ್ಪ ಉಳಿಕೆಯನ್ನು ಸ್ನೇಹಿತರು ಅವರು ಬಂದ್ರೆ ಸ್ವಲ್ಪ ಸ್ವಲ್ಪ ಕೊಡುವುದು ಅಷ್ಟೇ.
ಕರೆಕ್ಟ್ ಕರೆಕ್ಟ್
ಅದನ್ನೊಂದು ವಾಣಿಜ್ಯ ದೃಷ್ಟಿಯಲ್ಲಿ ನಾನು ನರ್ಸರಿ ಮಾಡಿಲ್ಲ ನಾನು.
ಅಲ್ಲ,
ಅದೇ ನಾವು ಮಾಡ್ಲಿಕ್ಕೆ ಟೈಮೂ ಇಲ್ಲ.
ಗಿಡಗಳೆಲ್ಲ ಎಲ್ಲಿ ಸಿಗ್ತದೆ ಇದರದ್ದು?
ಅಲ್ಲ, ಗಿಡವು ಕೆಲವು ಸಾಧಾರಣ ಎಲ್ಲಾ ಕಡೆ ಸಿಗ್ತದೆ, ಗ್ರಾಫ್ಟ್ ಗಿಡ ಎಲ್ಲಾ ಕಡೆ ಸಿಗುವುದು ಕಡಿಮೆ.
ಅಲ್ಲ, ಬುಷ್ ಇದ್ದು.
ಬುಷ್ ಇದು ಅದೇ ಈಗ ಇಲಾಖೆಯಲ್ಲೆಲ್ಲ ಕಟ್ಟಿಂಗ್ ಗಿಡದ ಕವರ್ ಮಾಡಿ ಕೊಡ್ತಾರೆ, ಗ್ರಾಫ್ಟ್ ಎಲ್ಲಾ ಕಡೆ ಎಲ್ಲ ಮಾಡಲ್ಲ. ನಾವು ಸ್ವಲ್ಪ ಸ್ವಲ್ಪ ಗಿಡವು ಗ್ರಾಫ್ಟ್ ನಾವೇ ಮಾಡಿ ಕೊಡ್ತೇವೆ, ಅದು ಕೊಡ್ತೇವೆ.
ಹಾ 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 ಸಿಕ್ಕಿದ್ರೆ ಹಾ ಕರೆಕ್ಟ್ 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 ಕರೆಕ್ಟ್.
ಅದು ತುಂಬಾ ಮಟ್ಟದಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಗಿಡವು ಕೊಡ್ತಾ ಇರ್ತೇವೆ ನಾವು.
ಇದೊಂದು ಬಾರಿ ಆಕರ್ಷಣೀಯವಾಗಿರುವಂತ ಇದು ಮೆಣಸು. ಯಾವ ವೆರೈಟಿ ಇದು?
ಇದು ಏನೋ ಒಂದು ಪೇನ್ಸಿ ತರ ಕಾಣ್ತದೆ. ಇದರಲ್ಲಿ ಇದು ಮನೆ ಪಕ್ಕ ಇಟ್ಟರೆ ಬೇಗ ರೋಗ ಬರುವುದಿಲ್ಲ. 1, 2, 3 ವರ್ಷ ಈಗ ಬಕೆಟ್ ಅಲ್ಲೇ ನಡ್ಬೋದು.
ಹಾ
ಇದೊಂದು ಅಟ್ರಾಕ್ಷನ್ ಅಂತ ಹೇಳಿದ್ರೆ ಮೂರು ಬಣ್ಣ ಆಗ್ತದೆ. ಇನ್ನು ಸ್ವಲ್ಪ ದಿನ ಹೋಗುವ ಹಳದಿ ಆಗ್ತದೆ, ಮತ್ತೆ ಲಾಸ್ಟ್ ರೆಡ್ ಆಗ್ತದೆ.
ಹಾ
ಆ ಮೂರು ಬಣ್ಣದ ಮೆಣಸು ಬಣ್ಣ ನೋಡ್ಲಿಕ್ಕೆ ಬಹಳ ಚಂದ ಇದು.
ಹಾ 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 ಬಣ್ಣ ಬದಲಿಸ್ತದೆ ಅಲ್ಲ? ಮನುಷ್ಯರಾಗೆ ಅದು ಕಲ್ತು ಬಿಟ್ಟಿದೆ ಬಣ್ಣ ಬದಲಿಸ್ಲಿಕ್ಕೆ.
ಅದೇ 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 ಪ್ರಕೃತಿಯಲ್ಲಿ ಒಂದು ಇದು ಅದು.
ಕೆಲವು ಜನರು ಹೀಗಾಗೆಲ್ಲ ದಿನಕ್ಕೊಂದು ಬಣ್ಣ ಹಾಕ್ತಿರ್ತಾರೆ.
ಅದೇ
ನನಗೆ ಆಶ್ಚರ್ಯ ಆಗಿರುವಂತದ್ದು, ನೀವು ಮೊನ್ನೆ ನೋಡಿರ್ಬೋದು ನಮ್ಮ ಬೆಂಗಳೂರಿದ್ದೊಂದು ವಿಡಿಯೋ, ಡ್ರ್ಯಾಗನ್ ನ ಮರದ ಮೇಲೆ ಹಾಕಿದೆ. ಇದು ಎಷ್ಟು ವರ್ಷ ಆಯ್ತು ಹಾಕಿ?
ಇದಕ್ಕೆ ಇದು ಅಂತ ಹೇಳಿದ್ರೆ ಆಕ್ಚುಲಿ ನಾನು ಮರಕ್ಕೆ ಅದಕ್ಕೆ ಹಾಕಿದ್ದಲ್ಲ, ಬುಡದಲ್ಲಿ ಒಂದು ಕಂಬ ಇಟ್ಟು ಹಾಕಿದ್ದು. ಮಾತ್ರ ಪಕ್ಕದಲ್ಲಿ ಬಹಳ ಎತ್ತರಕ್ಕೆ ಬೆಳೆದ ಒಂದು ಪಪ್ಪಾಯಿ ಮರ ಇತ್ತು. 8 ವರ್ಷ ಆಯ್ತು ಪಪ್ಪಾಯಿ ಮರಕ್ಕೆ, ರೆಡ್ ಲೇಡಿ ತೈವಾನ್ ಅಂತ ಹೇಳಿ. ಈಗ ಅದು ಮುರಿದೆಲ್ಲ ಬಿಟ್ಟು ಹೋಯ್ತು. ಅದಕ್ಕೆ ಹತ್ತಿಕೊಂಡು ಮೇಲ್ಕಡೆ ಹೋಯ್ತು ಅದು. ಮತ್ತೆ ಅಲ್ಲಿಗೆ ಬಿಟ್ಟದು. ಮೊನ್ನೆ ಗಾಳಿಗೆ ಅರ್ಧದಿಂದ ಮುರಿದು ಬಿತ್ತು. ಸುಮಾರು ಹಣ್ಣು ಸಿಕ್ಕಿತ್ತು ಅದು.
ವೆಯ್ಟಿಗೆ ಅಲ್ಲ?
ವೆಯ್ಟ್ ತುಂಬಾ ವೆಯ್ಟ್ ಅದು, ಭಾರಿ ಭಾರ ಉಂಟು ಅದು.
ಎಷ್ಟು ಹಣ್ಣಾಗಿತ್ತು ಅದರಲ್ಲಿ?
ಇದೆಲ್ಲ ಹಣ್ಣು ಅಂತ ನಾನು ಲೆಕ್ಕ ಇಟ್ಟಿಲ್ಲ, ಆದರೂ ಸುಮಾರು ಒಂದು 50 ಹಣ್ಣೆಲ್ಲ ಮೇಲ್ಗಡೆಯಿಂದಲೇ ಕೊಯ್ದಿರ್ಬಹುದು ನಾವು.
ಅಲ್ಲ, ಇದನ್ನು ನೀವು ಹಾಗೆ ನೆಟ್ಟದ್ದು, ಅದು ಹಾಗೆ ಆಗಿತ್ತು?
ಇಲ್ಲ, ನಾನು ಫಸ್ಟ್ ಸ್ಟಾರ್ಟಿಂಗ್ ನನ್ನ ಡ್ರ್ಯಾಗನ್ ಅದಕ್ಕೆ ನಟ್ಟದ್ದು ನಾನು.
ಇದಕ್ಕೆ
ಅದಕ್ಕೆ 5 ವರ್ಷಕ್ಕೆ ಮೊದಲು ನಾನು ಮಡಿಕೇರಿಯಿಂದ ಹೋದ ಚಟ್ಟಹಳ್ಳಿ ಅಂತ ಒಂದು ನರ್ಸರಿ ಉಂಟು ಸರ್ಕಾರದ, ಅಲ್ಲಿಂದ ನಾನು ಫಸ್ಟ್ ನಟ್ಟದ್ದು ಅದಕ್ಕೆ.
ಹೌದು,
ಅದರಿಂದ ಡೆವಲಪ್ ಮಾಡಿ ನಾನು ಡ್ರ್ಯಾಗನ್ ಮತ್ತೆ ಮುಂದುವರಿಸಿದ್ದೆ ನಾನು.
ಕರೆಕ್ಟ್ ಕರೆಕ್ಟ್. ಓಹೋ ಹೋ ಹೋ, ಇದು ಆಗ್ತದೆ ಅಂತ ಇದೆ ಈಗ ಇದ್ರಲ್ಲೂ ಕೂಡ.
ಆಗ ಇಲ್ಲಿ ಬರ್ತದೆ ಅಂತ ಹೇಳಿದರು. ಫಸ್ಟ್ ಎಲ್ಲ ಇಲ್ಲಿ ನಗಾಡಿದರು, ಎಂತ ಇದ ಕಳ್ಳಿಗಿಡ ನಡ್ತಾರೆ ಇಲ್ಲಿ, ಯಾರು ಆಗ ನಟ್ಟಿರ್ಲಿಲ್ಲ ಆ ಕಾಲದಲ್ಲಿ. ನಗಾಡಿದರು, ಎಂತ ಕಳ್ಳಿಗಿಡ ಏನು ಹುಚ್ಚು ಅಂತ ಹೇಳಿ. ಮತ್ತೆ ಮತ್ತೆ ಹಣ್ಣಾಯ್ತು ಎಲ್ಲರಿಗೂ ಕೊಡುವಾಗ ಒಳ್ಳೆ ಒಳ್ಳೆ.
ಈಗ ಎಲ್ರಿಗೂ ಹುಚ್ಚಿಡ್ದು ಅದ್ರ ರೇಟೇ ಡೌನ್ ಆಗಿಬಿಟ್ಟಿದೆ.
ಅದೇ ಅದೇ ನಮ್ಮಲ್ಲಿ ರೈತರಿಗೆ ಒಂದು ಸಮಸ್ಯೆ ಅಂತ ಹೇಳಿದರೆ, ಯಾವ ಒಂದು ಬೆಲೆ ಬಂದ್ರೆ ಮತ್ತೆ ಅದಕ್ಕೆ ಎಲ್ಲರೂ ಮುಗಿ ಬೀಳುವಂತ ನಮ್ಮ ಈ ಕರಾವಳಿ ಭಾಗದ ರೈತರ ಒಂದು ಸಮಸ್ಯೆ ಅದು.
ಎಲ್ಲರೂ ಅದೇ ಮಾಡೋದು ಅಲ್ಲ?
ನಾವು ವೆನಿಲ್ಲ ಮಾಡಿ ಒಮ್ಮೆಲ್ಲ ಕೈ ಸುಟ್ಟುಕೊಂಡಿದ್ದೇವೆ ಒಂದು ಕಾಲದಲ್ಲಿ.
ಹೌದೌದೌದು, ಎಲ್ಲಿ ದುಡ್ಡು ಮಾಡ್ತಾರಂತ ಭಯ, ಪಕ್ಕದ ತೋಟದ ದುಡ್ಡು ಮಾಡ್ತಾನೆ ಅಂತ ಹೇಳಿ.
ಅದೇ ಅದೇ ಆಡ್ತಾನೆ, ಅದೊಂದು ಜಾಸ್ತಿ ನಮ್ಮ ಬಂದಾಗ ನಾವು ಇದನ್ನು ಡ್ರ್ಯಾಗನ್ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ಮಾಡಿ, ಈಗ ಏನಾಯ್ತು ಸ್ವಲ್ಪ ರೇಟ್ ಬಂತು ಅಂತ ಹೇಳಿ ಎಲ್ಲರೂ ಇದನ್ನೇ ಮಾಡ್ಲಿಕ್ಕೆ ಶುರು ಮಾಡಿದರು. ಈಗ ಏನಾಯ್ತು ಇದಕ್ಕೆ ಸಮಸ್ಯೆ ಅಂತ ಸ್ವಲ್ಪ ಬೆಲೆ ಇಳಿಕೆ, ಮತ್ತೊಂದು ರೋಗವು ಸ್ಟಾರ್ಟ್ ಆಗಿದೆ. ಅದಕ್ಕೆ ನಾನು ಶಿಫಾರಸು ಮಾಡು ಅಂತ ಹೇಳಿದರೆ, ಸ್ವಲ್ಪ ಬರಡು ಜಾಗ ಇದ್ದರೆ ಒಂದು ಬದಿಯಲ್ಲಿ ಸ್ವಲ್ಪ ಹಾಕಿ, ಮನೆ ಬೆಳಕಿಗೆ ಇಂತ ಇದು ಬೇಲಿ ತರ, ಈ ಬೇಲಿ ತರ ಹಾಕಿ.
ಓಹೋ ಹೋ ಹೋ, ಹೌದು
ಇದನ್ನ ತುಂಬಾ ಒಂದು ಆಶಾದಾಯಕವಾಗಿ ಮಾಡ್ಬೇಕು ಅಂತ ನನ್ನಷ್ಟು ನಾನು ಶಿಫಾರಸು ಮಾಡಲ್ಲ.
ಅಲ್ಲ?
ಆದ್ರೆ ತುಂಬಾ ಇದಕ್ಕೆ ಮತ್ತೊಂದು ಅಂತ ಹೇಳಿದ್ರೆ ತುಂಬಾ ಖರ್ಚು ಹಣ ಹಾಕಿ ಹಾಕಬೇಡಿ ನೀವು. ಏನಾದರೂ ಒಂದು ಕಲ್ಲು ಕಂಬವ ಏನಾದರೂ ಎಷ್ಟು ಇದ್ರೆ ನಟ್ಟು ಬಿಡಿ, ತುಂಬಾ ಖರ್ಚು ಹಾಕಿ ಇದನ್ನು ಹಾಕ್ಲಿಕ್ಕೆ ಹೋಗ್ಬೇಡಿ ನೀವು.
ಹೌದು, ಕರೆಕ್ಟ್.
ನನ್ನ ಅಭಿಪ್ರಾಯ ಹಾಗೆ.
ಮನೆ ಪಕ್ಕ ಹಾಕಿದ್ರೆ ಆಗ ಮನೆ ಉಪಯೋಗಕ್ಕೆ ಆಗ್ಬೋದು
ಮನೆ ಉಪಯೋಗ ಬದಿಯಲ್ಲಿ ಹಾಕಿರಿ ನೀವು, ಅದು ತುಂಬಾ ಜಾಗ ತಕೊಳ್ಳುವುದಿಲ್ಲ, ಬೇಲಿ ತರವೂ ಆಯ್ತು ನಮಗೆ, ಹಣ್ಣು ಸಿಗ್ತದೆ, ಒಳ್ಳೆ ಬೇಲಿ ಆಗ್ತದೆ.
ಅಲ್ಲ? ಕರೆಕ್ಟ್ ಕರೆಕ್ಟ್. ಒಳ್ಳೆ ಬೇಲಿ ಮಾತ್ರ ಇದು. ಈಗ ರೇಟ್ ಕಡಿಮೆ ಆಯ್ತು ಅಂತ ಹೇಳಿದ್ರಲ್ಲ, ಏನ್ ಕಾರಣ ಅದು?
ರೇಟ್ ಕಡಿಮೆ ಒಂದು ಕಾರಣ, ಹೊರದೇಶಕ್ಕೆ ಏನೋ ಹೋಗುವಾಗ ಒಂದು ಸಮಸ್ಯೆ ಆಗಿದೆ ಅಂತೆಲ್ಲ ಪತ್ರಿಕೆಯಲ್ಲಿ ನಿನ್ನೆ ನೋಡಿದೆ ನಾನು. ಅದೊಂದು ಸಮಸ್ಯೆ. ಮತ್ತೆ ಏನು ಅಂತ ಹೇಳಿದ್ರೆ, ಇದು ಒಂದೇ ಸೀಸನ್ ಅಲ್ಲಿ ಒಮ್ಮೆಲೆ ಹಣ್ಣು ಬರುವುದು. ಮಾರ್ಕೆಟ್ ಯಾವ ವಸ್ತು ಒಮ್ಮೆಲೆ ಬಂದಾಗ ಮಾರ್ಕೆಟ್ ಡೌನ್ ಆಗುವುದು ಸ್ವಾಭಾವಿಕ.
ನಾನು 10 ವರ್ಷ ಹಿಂದೆ ಸೆಂಟ್ರಲ್ ಮಾರ್ಕೆಟ್ ಹೋಗ್ತಿದ್ದೆ ಮಂಗಳೂರಲ್ಲಿ.
ಅದೇ
ಆಗ ಅಲ್ಲಿ ಒಂದು ವಿದೇಶಿ ಹಣ್ಣುಗಳದ್ದು ಒಂದು ಅಂಗಡಿ ಇದೆ, ಅಲ್ಲಿಗೆ ಹೋಗ್ತಿದ್ದೆ.
ಹಾಗೆ.
ಅಲ್ಲಿ ಹೋಗೋಗಿ ಡ್ರ್ಯಾಗನ್ ನಾನು ನೋಡ್ತಿದ್ದೆ. ಒಂದು ಪೀಸಿಗೆ 300 ರೂಪಾಯಿ ಇತ್ತಾಗ, ಒಂದು ಪೀಸಿಗೆ ಅಂದ್ರೆ ಒಂದು 500 ಅರ್ಧ ಕೆಜಿಗೆ.
ಅಲ್ಲಿ ಫಸ್ಟ್ ಆ ಕಾಲದಲ್ಲಿ ಇತ್ತು, ಒಂದು ಪೀಸಿಗೆ ಇತ್ತು ಅದು.
ಇವತ್ತು ರೋಡಿಗೆ ಬಂದಿದೆ.
ರೋಡಿಗೆ ಬಂದಿದೆ.
ನೀವು ರೋಡಲ್ಲಿ
ಯಾವ ಹಣ್ಣು ರೋಡಿಗೆ ಬಂತು ಅಂತ ಹೇಳಿದರೆ ಅದರ ಮೌಲ್ಯ ಹೋಯ್ತು ಅಂತ ಎಲ್ಲ ಹೋಯ್ತು ಲೆಕ್ಕ.
ಹೋಯ್ತು ಅಂತ ಲೆಕ್ಕ ಅಲ್ಲ?
ರೋಡಿಗೆ ಸಾರ್ವಜನಿಕ ರೋಡಿಗೆ ಬರಬಾರ್ದು.
Correct correct correct.
ಇದು ಒಂದು ಗಿಡ ಅಂತ ಹೇಳಿದರೆ ಈಗೆಲ್ಲ ಮೊದಲೆಲ್ಲಿ ಇಲ್ಲ, ಎಲ್ಲಾ ಕಡೆ ಇದಾಗಿದೆ. ಇದು ಜಬಟ್ಟಿಕಾಬ ಅಂತ ಮರ ದ್ರಾಕ್ಷ ಅಂತ ಹೇಳ್ತಾರೆ. ಗೂಗಲ್ ಅಲ್ಲಿ ನೀವು ಜಬಟ್ಟಿಕಾಬ ಅಂತ ಸರ್ಚ್ ಮಾಡಿದ್ರೆ ತುಂಬಾ ತಳಿ ಉಂಟು ಇದರಲ್ಲಿ, 100-150ಕ್ಕಿಂತ ತಳಿ ಉಂಟು. ಇದರ ವೈಶಿಷ್ಟ್ಯ ಅಂತ ಹೇಳಿದರೆ ಒಂದು ಸಣ್ಣ ಪಾಟಲ್ಲಿ ಇಟ್ಟುಕೊಂಡ್ರೆ ಯಾವಾಗಲೂ ಇದರಲ್ಲಿ ಹಣ್ಣು ಇರ್ತದೆ. ಒಂದೊಂದು ಸಮಯದಲ್ಲಿ ಒಂದು ಕಾಂಡ ಕಾಣುದಿಲ್ಲ, ಅಷ್ಟು ಹಣ್ಣು ಇರ್ತದೆ. ಹಣ್ಣು ಆಗುದು, ಕಾಯಿ ಆಗುದು, ಹಣ್ಣು ಆಗುದು, ರಿಪೀಟ್ ಆಗ್ತಾ ಇರ್ತದೆ.
ಹೌದು, ಹೂವು
ತಿನ್ಲಿಕ್ಕೆ ತಿನ್ಲಿಕ್ಕೆ ಬಹಳ ಸ್ವೀಟ್ ಉಂಟು. ಮಕ್ಕಳಿಗೆಲ್ಲ ಮಾರಾಟ ದೃಷ್ಟಿ ಅಂತಲ್ಲ, ಮನೆಯಲ್ಲಿ ಒಂದೆರಡು ಗಿಡ ಇಟ್ಟುಕೊಂಡ್ರೆ ಯಾವಾಗಲೂ ಇದರ ಹಣ್ಣನ್ನು ಮಕ್ಕಳಿಗೆ ತಿನ್ಬಹುದು. ಅದರಲ್ಲಿ ಒಂದು ವೆರೈಟಿ ಇದು ಮತ್ತೆ ರೆಡ್ ಹೈಬ್ರಿಡ್ ಅಂತ ಹೇಳಿ. ಇದು ಅದು ಬೇಗ ಆಗೋ ವೆರೈಟಿ. ಮತ್ತೆ ಇದರಲ್ಲಿ ಈಗ ಸಬಾರ ಅಂತ ಒಂದು ವೆರೈಟಿ ಉಂಟು. ಅದೆಲ್ಲ ನೀವು ನೋಡ್ಕೊಂಡು ತರ್ಬೇಕು ಅಲ್ಲಿಂದ ತರುದಾದ್ರೆ. ಅದು 20 ವರ್ಷ ಹೋಗ್ತದೆ ಫಲ ಬರುವಾಗ. ಅದರಲ್ಲಿ ಯಾರು ಇದ ಮೋಸ ಹೋಗೋದು ಬೇಡ. ಒಂದು ಎಸ್ಕರ್ಲೈಟ್ ಇಲ್ಲ ರೆಡ್ ಹೈಬ್ರಿಡ್ ಇದು ನಡಿ, ನಿಮಗೆ 2 ವರ್ಷದಲ್ಲಿ ಖಂಡಿತ ಫಸಲು ಬರ್ತದೆ. ಮತ್ತೆ ಆ ಸಬಾರ ನಡ್ಬೇಡಿ, ಆ ನರ್ಸರಿ ಅವರು ಕೆಲ ಅದನ್ನೇ ಮಾರ್ತಾರೆ, ಕಡಿಮೆ ರೇಟಿಗೆ ಸಿಗ್ತದೆ ಅಂತ ಹೇಳಿ. ಇದರಲ್ಲಿ ಈಗ ಮಳೆಗಾಲ ಏನಾದ್ರೆ ಹಣ್ಣು ಕಡಿಮೆ, ಇಲ್ಲದ್ರೆ ಗಿಡ ಕಾಣೋದಿಲ್ಲ, ಫುಲ್ ಹಣ್ಣು ಇರ್ತದೆ, ಅಷ್ಟು ಹಣ್ಣು ಹಿಡಿಯುತ್ತದೆ. ಮಕ್ಕಳಿಗೆಲ್ಲ ಬಹಳ ಖುಷಿ, ಹಕ್ಕಿಗಳು ಮಕ್ಕಳು ಎಲ್ಲರೂ ತಿಂತಾ ಇರ್ತಾರೆ. ಇದು ಮತ್ತು ಇದರ ಒಂದು ಪಾಟಿನ ಇದು ನೋಡಿ ನೀವು. ಇದು ಮೊದಲೆಲ್ಲ ಪ್ಲಾಸ್ಟಿಕ್ ಮಣ್ಣಿನ ಪಾಟ್ ಎಲ್ಲ ಮಾಡ್ತಾ ಇದ್ರು, ಸಿಮೆಂಟಿನ. ಇದು ಈಗ ಒಂದು ಹೊಸತಾಗಿ ಬಂದಂತ ಒಂದು ಪಾಟ್, ಹೇರ್ ಪಾಟ್ ಅಂತ ಹೇಳ್ತಾರೆ. ಯಾವುದೇ ಗಿಡ ಬೆಳೆಯಲಿಕ್ಕೆ ಬೇಕಾದರೆ ಬೇರಿಗೆ ಒಳ್ಳೆಯ ಹೇರ್ ಸರ್ಕ್ಯುಲೇಷನ್ ಬೇಕು. ನಾವು ಬೇರೆ ಪ್ಲಾಸ್ಟಿಕ್ ಅದು ಡ್ರಮ್ ಅಲ್ಲಿ ಹಾಕಿದ್ರೆ ಒಂದೆರಡು ಹೋಲ್ ಕೊಡ್ತೇವೆ, ಬೇಕಾದಷ್ಟು ಬೇರಿನ ಬೆಳವಣಿಗೆ ಆಗುವುದಿಲ್ಲ. ಇದು ನೋಡಿ, ಪ್ರತಿಯೊಂದು ಇದರಲ್ಲಿ ಒಂದು ಹೋಲ್ ಉಂಟು, ನಿಮ್ಗೆ ಕಾಣಬಹುದು. ಪ್ರತಿಯೊಂದು ಹೋಳಲ್ಲಿ ಬೇಕಾದಷ್ಟು ಹೇರ್ ಸರ್ಕ್ಯುಲೇಷನ್ ಆಗುವುದರಿಂದ ಗಿಡ ಬಹಳ ಉಳುಸಾಗಿ ಬೆಳೆಯುತ್ತದೆ ಅಂತ ಅವರು ಹೇಳಿ ತಂದದ್ದು. ನೋಡುವಾಗ ನನ್ನ ಅನುಭವದಿಂದಲೂ ಹಾಗೆ ಕಾಣುತ್ತದೆ.
ಹುಳುಸಾಗಿದೆ ಇದು. ಯಾಕಂದ್ರೆ ನೋಡಿ, ಅದನ್ನು ನೋಡಿದ್ರೆ ಅದಕ್ಕಿಂತ ಹುಲುಸಾಗಿದೆ ಇದು.
ಅದೇ ಒಂದೇ ತರದ ಗಿಡ ನಟ್ಟದ್ದು. ಇದಕ್ಕೆ ತುಂಬಾ ಗೊಬ್ಬರ ಏನೋ ನಾನು ಕೊಟ್ಟಿಲ್ಲ, ಗೊಬ್ಬರ ಕೇಳುವುದೂ ಇಲ್ಲ ಅದು. ಅಷ್ಟೇ ನೋಡಿ, ಆ ಹೇರ್ ಪೋಟ್ ಸ್ವಲ್ಪ ನಮಗೆ ಒಳ್ಳೆ ಮರದ ದ್ರಾಕ್ಷಿ ನಮ್ಮ ಲೋಕಲ್ ಭಾಷೆಯಲ್ಲಿ, ಇಂಗ್ಲಿಷ್ ಅಲ್ಲಿ ಗೂಗಲ್ ಅಲ್ಲಿ ಜಬಟಿಕಾಮ ಅಂತ ನಮಗೆ ಹೇಳ್ತಾರೆ.
ಅಲ್ಲ, ಮರದ ದ್ರಾಕ್ಷಿ ಅಂತ ಹೇಳ್ತಾರಲ್ಲ. ಇದೆಲ್ಲ ಎಷ್ಟು ವರ್ಷ ನೀವು ಮಾಡ್ತಾ ಇದ್ರಿ?
ಹೇಳಿದ್ರೆ ನಾವು ಕೃಷಿ ಕುಟುಂಬದವರಿಂದ ಬಂದವರು. ಮೊದಲು ಗದ್ದೆ ಇತ್ತು, ಮತ್ತೆ ಈಗ ಅಡಿಕೆ, ಅಡಿಕೆಯಲ್ಲಿ ಕೊಕ್ಕೋ, ಈಗ ಒಂದೊಂದೊಂದು ಮಾಡಿಕೊಂಡು ನಾವು ಸ್ವಲ್ಪ ಸ್ವಲ್ಪ ವೆರೈಟಿ ಅಂತ ಸ್ಟಾರ್ಟ್.